Hello dear, Vijayeendra Kshatriya ಚಾನಲ್ಗೆ ಸ್ವಾಗತ.
ಇಂಗ್ಲೀಷ್ನಲ್ಲಿ complex sentences ಅಂತ ನೀವು ಕೇಳಿರ್ಬೋದು. ಆದರೆ ನಮ್ಮ ಕನ್ನಡ ಮೀಡಿಯಂ ಬಹಳಷ್ಟು ಮಕ್ಕಳಿಗೆ ಇವು ಸ್ವಲ್ಪ ಕಠಿಣ ಅನ್ನಿಸ್ತವೆ. ಇನ್ನು ತಿಳ್ಕೊಳ್ಳೋದಾಗಲಿ ಅಥವಾ ಇವುಗಳನ್ನು ಬರೆಯೋದಾಗಲಿ, ಕಾಂಪ್ಲೆಕ್ಸ್ ಸೆಂಟೆನ್ಸ್ ಅಂದರೆ ಸಮಥಿಂಗ್ ಕಾಂಪ್ಲೆಕ್ಸ್ ಅಂತಲೇ, ಇದು ಸಿಂಪಲ್ ಅಲ್ಲ ಅಂತ. ಆದರೆ ಹಾಗೇನಿಲ್ಲ. ಈಗ ನಾನು ಈ ವಿಡಿಯೋದಲ್ಲಿ ನಿಮಗೆ ಕಾಂಪ್ಲೆಕ್ಸ್ ಸೆಂಟೆನ್ಸನ್ನು ಅತಿ ಸುಲಭವಾಗಿ ಅರ್ಥ ಮಾಡ್ಕೊಳ್ಳೋ ಹಾಗೆ ಹೇಳಿಕೊಡ್ತೀನಿ. ಕನ್ನಡದಲ್ಲಿ ಅರ್ಥ ಮಾಡ್ಕೊಳ್ಳೋದಲ್ಲದೇ ಅದರ ಸ್ಟ್ರಕ್ಚರ್ ಹೆಂಗಿರುತ್ತೆ ಅಂತ ಕಲಿತೀರಿ. ಈ ಭಾಗದಲ್ಲಿ what, where, when, why, how, how much, whom, who ಇಂತಹ ಶಬ್ದಗಳನ್ನು ಉಪಯೋಗ ಮಾಡಿ ಮಾಡಿರ್ತಕ್ಕಂಥ complex sentences ಇದ್ದಾವೆ.
ಇದೇ ವಿಡಿಯೋದ ಎರಡನೇ ಭಾಗದಲ್ಲಿ
Until, till, so that, so, because,
though, although, if, even if, provided ಇವುಗಳನ್ನು ಕೂಡ ಬಳಸಿ ವಾಕ್ಯ ರಚನೆ ಮಾಡಿದೆ.
ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಮತ್ತು ಇನ್ನೂ ಹೆಚ್ಚು ಹೆಚ್ಚು ವಾಕ್ಯಗಳನ್ನು ಮುಂಬರುವ ವಿಡಿಯೋಗಳಲ್ಲಿ ನಾನು ಕೊಡ್ತಾ ಹೋಗ್ತೀನಿ. ಈ ಚಾನಲ್ನಲ್ಲಿ ಇರ್ತಕ್ಕಂಥ ಎಲ್ಲ ವಿಡಿಯೋಗಳು ಇಂಗ್ಲೀಷ್ ಕಲಿಯೋಕ್ಕಾಗಿ ಇರ್ತಕ್ಕಂಥವು. ಈ ಕೋರ್ಸ್ ತುಂಬ ಚೆನ್ನಾಗಿದೆ. ಅದಕ್ಕಾಗಿ ನೀವಷ್ಟೇ ಅಲ್ಲ, ನಿಮ್ಮ ಫ್ರೆಂಡ್ಸಿಗೆ ಕೂಡ ಈ ವಿಚಾರದ ಬಗ್ಗೆ ಹೇಳಿ.
I told you what I know. ಪ್ರಶ್ನಾರ್ಥಕ ವಾಕ್ಯಗಳಲ್ಲಿ ವಾಟ್ ಅನ್ನೋದು ಮೊದಲು ಬಂದಿತ್ತು, ಇಲ್ಲಿ ಮಧ್ಯದಲ್ಲಿ ಬಂದಿದೆ. ಈ ವಾಕ್ಯವನ್ನು ಎರಡು ಭಾಗಗಳನ್ನಾಗಿ ವಿಂಗಡಿಸಬಹುದು. ಮೊದಲನೆಯದು what I know, ಎರಡನೆಯದು I told you. ಈಗ ಇದನ್ನು ಕನ್ನಡದಲ್ಲಿ ಅರ್ಥ ಮಾಡಿಕೊಳ್ಳೋಣ. I told you ಅಂದರೆ ನಾನು ನಿನಗೆ ಹೇಳಿದೆ. What I know ಅಂದರೆ ನನಗೆ ಏನು ಗೊತ್ತು. ನಾನು ನಿನಗೆ ಹೇಳಿದೆ, ನನಗೆ ಏನು ಗೊತ್ತು. ಇದು ವಾಕ್ಯ ಸರಿ ಅನ್ನಿಸ್ತಿಲ್ಲ. ಇದನ್ನು ಅರ್ಥ ಮಾಡ್ಕೋಬೇಕಾದಾಗ ಎರಡನೇ ಪಾರ್ಟನ್ನು ಮೊದಲು ಓದಬೇಕು, ನಂತರ ಮೊದಲನೇ ಪಾರ್ಟಿಗೆ ಬರಬೇಕು. What I know, ನನಗೆ ಏನು ಗೊತ್ತು ಅನ್ನುವ ಬದಲು ನನಗೆ ಏನು ಗೊತ್ತೋ, I told you, ನಾನು ನಿನಗೆ ಹೇಳಿದೆ, ನನಗೇನು ಗೊತ್ತೋ ನಾನು ಅದನ್ನು ನಿನಗೆ ಹೇಳಿದೆ. ಈಗ ಎರಡನೇ ವಾಕ್ಯ ನೋಡೋಣ. I will call you when I am free. ಈ ಎರಡನೇ ಭಾಗವನ್ನು ಮೊದಲು ಓದ್ಕೊಳ್ಳೋಣ. ನಾನು ಯಾವಾಗ ಫ್ರೀ ಇರುತ್ತೇನೋ, I will call you, ನಿನ್ನನ್ನು ಕರೆಯುವೆನು. ನಾನು ಯಾವಾಗ ಫ್ರೀ ಆಗ್ತೀನೋ ಆಗ ನಾನು ನಿನ್ನನ್ನು ಕರಿತೀನಿ. He will tell you where he will meet you. ಮೊದಲು ಎರಡನೇ ಪಾರ್ಟನ್ನು ಅರ್ಥ ಮಾಡ್ಕೊಳ್ಳೋಣ. Where he will meet you.
ಅವನು ಎಲ್ಲಿ ಭೇಟಿಯಾಗುವನು? ವಾಕ್ಯದ ಸರಿಯಾದ ಅರ್ಥ ಬರಬೇಕಂದ್ರೆ ಇದನ್ನು ಸ್ವಲ್ಪ ಬೇರೆಯಾಗಿ ಓದಬೇಕು. ಅವನು ನಿನ್ನನ್ನು ಎಲ್ಲಿ ಭೇಟಿ ಮಾಡುವೆನೆಂದು, he will tell you, ಅವನು ನಿನಗೆ ಹೇಳುವನು. ಅವನೆಲ್ಲಿ ಭೇಟಿ ಆಗ್ತೀನಂತ ಅವನು ಆಮೇಲೆ ನಿನಗೆ ಹೇಳ್ತಾನೆ. ಇದು ಆಡುಭಾಷೆ. ನಾಲ್ಕನೆಯ ವಾಕ್ಯ, He doesn't tell you how he earns money. He doesn't tell ಅಂದರೆ ಅವನು ಹೇಳಲ್ಲ. ಅವನು ಏನು ಹೇಳಲ್ಲ ಅನ್ನೋದು ಈ ಮುಂದಿನ ಭಾಗದಲ್ಲಿ ಇದೆ. How he earns money, ಅವನು ಹೇಗೆ ಹಣ ಗಳಿಸುತ್ತಾನೆ. ಈಗ ಪೂರ್ಣ ವಾಕ್ಯದ ಅರ್ಥ, ಅವನು ಹೇಗೆ ಹಣ ಗಳಿಸುತ್ತಾನೆಂದು ಅವನು ಹೇಳುವುದಿಲ್ಲ. ಮುಂದಿನ ವಾಕ್ಯ, I don't know how much he spent. ಎರಡನೇ part, how much he spent ಅಂದರೆ ಅವನು ಎಷ್ಟು ಖರ್ಚು ಮಾಡಿದನೋ ನನಗೆ ಗೊತ್ತಿಲ್ಲ, ನನಗೆ ತಿಳಿಯದು. ಮುಂದಿನ ವಾಕ್ಯ, Count how many are present. Count ಅಂದರೆ ಎಣೆಸು, ಅಂದರೆ ಇಲ್ಲಿ you count, ನೀನು ಎಣೆಸು ಅಂತ ಅರ್ಥ. How many are present ಅಂದರೆ ಎಷ್ಟು ಜನ ಹಾಜರಿದ್ದಾರೆ. ಪೂರ್ಣ ವಾಕ್ಯವನ್ನು ಹೀಗೆ ಓದೋಣ, ಎಷ್ಟು ಜನ ಹಾಜರಿದ್ದಾರೆಂದು ನೀನು ಎಣೆಸು. ಏಳನೆಯ ವಾಕ್ಯ, Tell me why I should go. Why I should go ಅಂದರೆ ನಾನು ಏಕೆ ಹೋಗಬೇಕು. ಟೆಲ್ ಮೀ ಅಂದರೆ ನನಗೆ ಹೇಳು. ಪೂರ್ಣ ವಾಕ್ಯ, ನಾನು ಏಕೆ ಹೋಗಬೇಕೆಂದು ನೀನು ನನಗೆ ಹೇಳು. He is the man who met me. Who met me, ಯಾರು ನನ್ನನ್ನು ಭೇಟಿಯಾದನೋ. He is the man, ಅವನೇ ಆ ವ್ಯಕ್ತಿ. ಪೂರ್ಣವಾಕ್ಯ, ಯಾವನು ನನ್ನನ್ನು ಭೇಟಿಯಾದನೋ ಅವನೇ ಇವನು. ಕಾಂಪ್ಲೆಕ್ಸ್ ಸೆಂಟೆನ್ಸ್ಗಳಲ್ಲಿ ಕನಿಷ್ಠ ಎರಡು ಭಾಗ ಇದ್ದೇ ಇರುತ್ತೆ. ಈ 8 ವಾಕ್ಯಗಳಲ್ಲಿ ಮೊದಲನೆಯ ಪಾರ್ಟ್ ಇದನ್ನು ಇಂಡಿಪೆಂಡೆಂಟ್ clause ಅಂತಾರೆ ಅಥವಾ main clause ಅಂತಾರೆ. ಈ ಎರಡನೇ ಪಾರ್ಟನ್ನು dependent clause ಅಥವಾ subordinate clause ಅಂತಾರೆ. ಕಾಂಪ್ಲೆಕ್ಸ್ ಸೆಂಟೆನ್ಸ್ನ ಯಾವ ಭಾಗಕ್ಕೆ ಸಂಪೂರ್ಣವಾದಂಥ ತನ್ನದೇ ಆದ ಅರ್ಥ ಬರುತ್ತೋ, ಅರ್ಥ ಇದೆಯೋ ಅದನ್ನು main clause ಅಂತೀವಿ. ಮೊದಲನೇ ವಾಕ್ಯದಲ್ಲಿ I told you ಅಂತ ಇದೆ, ನಾನು ನಿನಗೆ ಹೇಳಿದೆ. ನೋಡಿ, ಐ ಅನ್ನೋದು ಸಬ್ಜೆಕ್ಟ್, ಟೋಲ್ಡ್ ಅನ್ನೋದು ವರ್ಬ್, you ಅನ್ನೋದು ಆಬ್ಜೆಕ್ಟ್. ಎರಡನೆಯ ಪಾರ್ಟ್ ನನಗೆ ಏನು ಗೊತ್ತೋ, ಈ ಭಾಗ ಅರ್ಥದಲ್ಲಿ ಅಪೂರ್ಣ ಇದೆ. ಇದಕ್ಕೆ ಐ ಅನ್ನೋ ಸಬ್ಜೆಕ್ಟ್ ಇದೆ, ನೋ ಅನ್ನೋ ವರ್ಬ್ ಇದೆ, ಸಬ್ಜೆಕ್ಟ್ ವರ್ಬ್ ಇದೆ, ಆದರೆ ಸಂಪೂರ್ಣವಾದ ಅರ್ಥ ಇಲ್ಲ. ಅದಕ್ಕೆ ಇದನ್ನು dependent clause ಅಂತೀವಿ. ನನಗೇನು ಗೊತ್ತೋ ನಾನು ನಿನಗೆ ಹೇಳಿದೆ ಅಂದ ಮೇಲೇ ಇದು ಪೂರ್ಣ ಆಗುತ್ತೆ. ಅದಕ್ಕೆ ಇದು I told you ಮೇಲೆ ನಿರ್ಭರ ಆಗಿದೆ, ಅದರ ಮೇಲೆ ಡಿಪೆಂಡ್ ಆಗಿದೆ. ಅದಕ್ಕೋಸ್ಕರ ಇದನ್ನು subordinate clause ಅಥವಾ dependent clause ಅಂತಾರೆ.
Clause ಇದನ್ನು ಸಿಂಪಲ್ ಆಗಿ ಹೇಳೋದಾದರೆ ವಾಕ್ಯದ ಒಂದು ಭಾಗ, ಯಾವ ಭಾಗಕ್ಕೆ ತನ್ನದೇ ಆದ ಕನಿಷ್ಠ ಸಬ್ಜೆಕ್ಟ್ ಮತ್ತು ವರ್ಬ್, ಕರ್ತೃ ಮತ್ತು ಕ್ರಿಯಾಪದ ಇದೆಯೋ ಅದನ್ನು ಕ್ಲಾಸ್ ಅಂತ ಹೇಳ್ತೀವಿ. ನೋಡಿ, ಈ ಭಾಗದಲ್ಲಿ ಟೆಲ್ ಮೀ ಅಂತ ಇದೆ. ಟೆಲ್ ಅನ್ನೋದು ವರ್ಬ್, ಮೀ ಅನ್ನೋದು ಆಬ್ಜೆಕ್ಟ್, ಸಬ್ಜೆಕ್ಟ್ ಅಲ್ಲ. ನಮಗೆ ಇಲ್ಲಿ ಸಬ್ಜೆಕ್ಟ್ ಇಲ್ಲ ಅಂತ ಅನಿಸುತ್ತೆ, ಆದರೆ ಅದು ಸೈಲೆಂಟ್ ಆಗಿದೆ. ಟೆಲ್ಗೆ ಮುಂಚೆ ಯು ಅನ್ನೋ ಶಬ್ದ ಇದೆ, ಆದರೆ ಅದು ಸೈಲೆಂಟ್ ಆಗಿದೆ. You tell me ಅದು. ಆದ್ದರಿಂದ ಇದು ಒಂದು ಕ್ಲಾಸ್. ಈ ವಾಕ್ಯ ಹೀಗಿತ್ತು ಅಂದ್ಕೊಳ್ಳೋಣ, Tell me why to go. ಇದರಲ್ಲಿ why to go ಅನ್ನೋದು ಕ್ಲಾಸ್ ಆಗಲ್ಲ, ಯಾಕಂದರೆ ಇಲ್ಲಿ ಸಬ್ಜೆಕ್ಟ್ ಇಲ್ಲ. ಹಾಗಾದರೆ ಇದು complex sentence ಅಲ್ಲ. ಈಗ complex sentence ಬಗ್ಗೆ ಇಷ್ಟು ಗೊತ್ತಿದ್ರೆ ಸಾಕು ನಿಮಗೆ. ಓಕೆ, ಈಗ ಮತ್ತೆ ಮುಂದುವರಿಸೋಣ. ಇಲ್ಲಿ ಸ್ವಲ್ಪ ಫಾಸ್ಟ್ ಆಗಿ ಕನ್ನಡದಲ್ಲಿ ಅರ್ಥ ಮಾಡ್ತಾ ಹೋಗೋಣ. Tell us what we should do now. ಈಗ ನಾವು ಏನು ಮಾಡಬೇಕೆಂದು ನಮಗೆ ಹೇಳು. Tell them where to wait. ನೋಡಿ, ಈ ವಾಕ್ಯ complex sentence ಅಲ್ಲ. ಇಲ್ಲಿ ಟು ವೇಟ್ ಅನ್ನೋದನ್ನು ತೆಗೆದು we will wait ಅಂತ ಮಾಡಿದರೆ ಆಗ ಅದು ಸಬ್ಜೆಕ್ಟ್ ವರ್ಬ್ ಬಂದು ಕ್ಲಾಸ್ ಆಗುತ್ತೆ. ಆಗ ಇದು complex sentence ಆಗುತ್ತೆ. This is the house which I sold. ಯಾವುದನ್ನು ನಾನು ಮಾರಿದೆನೋ ಅದೇ ಈ ಮನೆ. This is the man who knows the truth. ಯಾರು ಸತ್ಯವನ್ನು ತಿಳಿದಿದ್ದಾನೋ ಅವನೇ ಈ ಮನುಷ್ಯ. This is the school where I studied. ನಾನು ಎಲ್ಲಿ ಅಭ್ಯಾಸ ಮಾಡಿದ್ದೆನೋ ಅದೇ ಈ ಶಾಲೆ. This is what I don't like. ನಾನು ಯಾವುದನ್ನು ಇಷ್ಟಪಡುತ್ತಿಲ್ಲವೋ ಅದೇ ಇದು. Call me when you reach home. ನೀನು ಯಾವಾಗ ಮನೆ ತಲುಪುವೆಯೋ ಆಗ ನನಗೆ ಕರೆ ಮಾಡು. Decide now which course to choose. ನೋಡಿ, ಈ ಪಾರ್ಟಲ್ಲಿ ಸಬ್ಜೆಕ್ಟ್ ಇಲ್ಲ, ಅದಕ್ಕೋಸ್ಕರ ಇದು complex sentence ಆಗಲ್ಲ. ಇದರಲ್ಲಿ ಟು ಚೂಸ್ ತೆಗೆದು you should choose ಅಂತ ಮಾಡಿದರೆ ಆಗ ಇದು complex sentence ಆಗುತ್ತೆ. ನೀನು ಯಾವ ಕೋರ್ಸನ್ನು ಆಯ್ಕೆ ಮಾಡಿಕೊಳ್ಳುವೆ ಎಂದು ಈಗ ಡಿಸೈಡ್ ಮಾಡು. He dropped me where from he picked. ಎಲ್ಲಿಂದ ನನ್ನನ್ನು ಕರೆದುಕೊಂಡು ಹೋಗಿದ್ದನೋ ಅಲ್ಲಿಯೇ ಅವನು ನನ್ನನ್ನು ಇಳಿಸಿದ. I don't know whom to select. ಇದು complex sentence ಅಲ್ಲ. ಹಾಗಾದರೆ I don't know whom I should select ಅಂತ ಆಗಬೇಕು. ಇನ್ನಷ್ಟು ವಾಕ್ಯಗಳನ್ನು ತೆಗೆದುಕೊಂಡು ಹೊಸ ವಿಚಾರವೊಂದನ್ನು ಕಲಿಯೋಣ.
Take what you need. ನಿನಗೇನು ಅವಶ್ಯವೋ ಅದನ್ನು ತೆಗೆದುಕೋ. What you need you take. ಇಲ್ಲಿ main clause ಮತ್ತು ಸಬಾರ್ಡಿನೇಟ್ ಕ್ಲಾಸನ್ನು ತಿರುವುಮುರುವು ಮಾಡಿದ್ದೀವಿ. ಹೀಗೂ ಕೂಡ ವಾಕ್ಯವನ್ನು ಬರೆಯಬಹುದು. Select which of these is good. ಇವುಗಳಲ್ಲಿ ಯಾವುದು ಒಳ್ಳೆಯದಾಗಿದೆಯೋ ಅದನ್ನು ಆಯ್ಕೆ ಮಾಡಿಕೋ. Which of these is good you select. ಇಲ್ಲಿ ಗಮನ ಕೊಡಬೇಕಾಗಿದ್ದ ಅಂಶ ಏನಂದರೆ, subordinate clause ಆಗಿರ್ತಕ್ಕಂಥ which of these is good ಇದಾದ ಮೇಲೆ ಒಂದು comma compulsory. I will decide where I should stay. ನಾನು ಎಲ್ಲಿ ತಂಗಬೇಕೆಂದು ನಾನು ನಿರ್ಧರಿಸುವೆನು. ಅದೇ ವಾಕ್ಯವನ್ನು ಅದಲು ಬದಲು ಮಾಡಿದೆ. Wherever you go, I will follow you. ಇಲ್ಲಿ subordinate clause ಮೊದಲೇ ಬಂದಿದೆ. ನೀನು ಎಲ್ಲೆಲ್ಲಿ ಹೋಗುವೆಯೋ ಅಲ್ಲಿ ನಾನು ನಿನ್ನನ್ನು ಅನುಸರಿಸುವೆನು. Whenever you are free, visit us. ನಿನಗೆ ಯಾವಾಗ ಬಿಡುವಿರುತ್ತದೆಯೋ ಆಗ ನಮ್ಮನ್ನು ಭೇಟಿ ಮಾಡು. Whoever he is, he is our customer. ಅವನು ಯಾರೇ ಆಗಿರಲಿ, ಅವನು ನಮ್ಮ ಗಿರಾಕಿ.
Call me after you complete the work. After ಅನ್ನೋದು ಇಲ್ಲಿ ಕನೆಕ್ಟರ್. After ಅಂದರೆ ನಂತರ. After you complete the work ಇದು subordinate clause. ನೀನು ಕೆಲಸವನ್ನು ಮುಗಿಸಿದ ನಂತರ ಕಾಲ್ ಮೀ ಅಂದರೆ ನನ್ನನ್ನು ಕರೆ. ಎರಡನೆಯ ವಾಕ್ಯ, Stay here till I come back. Till I come back ಅಂದರೆ ನಾನು ವಾಪಸ್ ಬರುವವರೆಗೆ. ಸ್ಟೇ here ಅಂದರೆ ಇಲ್ಲಿಯೇ ಇರು. Tell me before you leave this place. Before you leave this place ಅಂದರೆ ನೀನು ಈ ಸ್ಥಳವನ್ನು ಬಿಡುವ ಮುಂಚೆ. ಟೆಲ್ ಮೀ ನನಗೆ ಹೇಳು. You may relax as I am here. As I am here ಅಂದರೆ ನಾನು ಇಲ್ಲಿ ಇರುವುದರಿಂದ. You may relax, ನೀನು ವಿಶ್ರಾಂತಿ ಪಡೆಯಬಹುದು. You can relax as long as I am here. As long as I am here ಅಂದರೆ ಎಲ್ಲಿಯವರೆಗೂ ನಾನು ಇಲ್ಲಿ ಇರುವೆನೋ. You can relax, ನೀನು ವಿಶ್ರಾಂತಿ ಪಡೆಯಬಹುದು. You try again since you have failed. Since you have failed ಅಂದರೆ ನೀನು ಫೇಲ್ ಆದ ಕಾರಣಕ್ಕಾಗಿ, ನೀನು ಫೇಲ್ ಆಗಿದ್ದರಿಂದ. You try again, ನೀನು ಇನ್ನೊಮ್ಮೆ ಪ್ರಯತ್ನಿಸು.
Since you are late, you can't be allowed inside. ನೋಡಿ, ವಾಕ್ಯವನ್ನು ಸಿನ್ಸ್ಲಿಂದ ಪ್ರಾರಂಭ ಮಾಡಬಹುದು. ಸಿನ್ಸ್ you are late ಅಂದರೆ ನೀನು ತಡವಾಗಿದ್ದರಿಂದ. You can't be allowed inside, ನಿನ್ನನ್ನು ಒಳಗೆ ಬಿಡಲಾಗದು. Since it was raining, I carried an umbrella. ಮಳೆ ಸುರಿಯುತ್ತಿದ್ದುದರಿಂದ ನಾನು ಛತ್ರಿಯನ್ನು ತೆಗೆದುಕೊಂಡು ಹೋದೆ. You can't be allowed inside because you are late. ನಿನ್ನನ್ನು ಒಳಗೆ ಬಿಡಲಾಗುವುದಿಲ್ಲ, ಏಕೆಂದರೆ ನೀನು ತಡವಾಗಿ ಬಂದಿದ್ದೀಯಾ. ಇದೇ ವಾಕ್ಯವನ್ನು ಹೀಗೂ ಹೇಳಬಹುದು: Because you are late, you can't be allowed. Ravi was late, yet he was allowed inside. Ravi ತಡವಾಗಿದ್ದ, ಅಷ್ಟಾದರೂ ಅವನನ್ನು ಒಳಗೆ ಬಿಡಲಾಯಿತು.
Yet Ravi was late, he was allowed inside. Ravi ಲೇಟಾಗಿ ಬಂದಿದ್ದರೂ ಅವನನ್ನು ಒಳಗೆ ಬಿಡಲಾಯಿತು. ಇದೇ ವಾಕ್ಯವನ್ನು ಈ ರೀತಿಯಲ್ಲೂ ಹೇಳಬಹುದು: Though Ravi was late, Ravi ಲೇಟಾಗಿದ್ದರೂ ಸಹ, yet he was allowed inside, ಆದರೂ ಅವನನ್ನು ಒಳಗೆ ಬಿಡಲಾಯಿತು. ಇದೇ ವಾಕ್ಯವನ್ನು ಯೆಟ್ ಇಲ್ಲದೆಯೂ ಹೇಳಬಹುದು. Though Ravi was late, he was allowed inside. Ravi late ಆಗಿದ್ದಾಗ್ಯೂ ಅವನನ್ನು ಒಳಗೆ ಬಿಡಲಾಯಿತು. You can't vote as you are a minor. Minor ಅಂದರೆ 18 ವರ್ಷದ ಒಳಗಿನವ. ನೀನು ಒಬ್ಬ ಮೈನರ್ ಆಗಿರುವುದರಿಂದ ನೀನು ಮತ ಹಾಕಲು ಸಾಧ್ಯವಿಲ್ಲ. ಇದನ್ನೇ ಇನ್ನೊಂದು ರೀತಿಯಲ್ಲಿ ಹೇಳಬಹುದು: Since you are minor, you can't vote. ನೀನು ಮೈನರ್ ಆಗಿರುವುದರಿಂದ ಮತ ಹಾಕಲು ಸಾಧ್ಯವಿಲ್ಲ. ಇದೇ ವಾಕ್ಯವನ್ನು ಇನ್ನೊಂದು ರೀತಿಯಲ್ಲಿ ಹೇಳಬಹುದು. ಮೇಜರ್ ಶಬ್ದವನ್ನು ಉಪಯೋಗಿಸಿ, ಅಂದರೆ 18 ವರ್ಷಕ್ಕಿಂತ ಹೆಚ್ಚಿನವ ಅಂತ. Unless you are major, ನೀನು ಮೇಜರ್ ಆಗಿರದಿದ್ದರೆ, you can't vote, ನಿನಗೆ ಮತ ಹಾಕಲು ಸಾಧ್ಯವಿಲ್ಲ. We will wait until the rain stops. Until the rain stops ಅಂದರೆ ಮಳೆ ನಿಲ್ಲುವ ತನಕ. We will wait ಅಂದರೆ ನಾವು ಕಾಯುವೆವು. Follow these instructions until new order is given. Until new order is given ಅಂದರೆ ಹೊಸ ಆದೇಶವನ್ನು ಕೊಡುವವರೆಗೆ. ಫಾಲೋ these instructions ಅಂದರೆ ಈ ಸೂಚನೆಗಳನ್ನು ಅನುಸರಿಸಿ.
Unless a new order is given, follow these instructions. Unless a new order is given ಅಂದರೆ ಹೊಸ ಆದೇಶವನ್ನು ಕೊಡದಿದ್ದ ಪಕ್ಷದಲ್ಲಿ ಅಥವಾ ಕೊಡಲಿಲ್ಲವಾದರೆ, ಫಾಲೋ these instructions, ಈ ಸೂಚನೆಗಳನ್ನು policy. Wake up early so that we can start in time. ಬೇಗನೆ ಎಚ್ಚರಾಗು, ಅದರಿಂದ ನಾವು ಸರಿಯಾದ ಸಮಯಕ್ಕೆ ಹೊರಡಬಹುದು ಅಥವಾ ಸರಿಯಾದ ಸಮಯಕ್ಕೆ ಪ್ರಾರಂಭ ಮಾಡಬಹುದು. I can't buy this car because it is expensive. It ಆದಮೇಲೆ ಈಸ್ ಬರಬೇಕಿತ್ತು, ಮಿಸ್ ಆಗಿದೆ. ನಾನು ಈ ಕಾರನ್ನು ಕೊಳ್ಳಲಾರೆ, ಏಕೆಂದರೆ ಇದು ದುಬಾರಿಯಾಗಿದೆ. My family is small, so I need a small house. ನನ್ನ ಕುಟುಂಬ ಚಿಕ್ಕದಾಗಿದೆ, ಆದ್ದರಿಂದ ನನಗೆ ಚಿಕ್ಕ ಮನೆ ಬೇಕಾಗಿದೆ. ಇದೇ ವಾಕ್ಯವನ್ನು ಇನ್ನೊಂದು ರೀತಿಯಲ್ಲಿ ಹೇಳಬಹುದು. As my family is small, I need a small house. ನನ್ನ ಕುಟುಂಬ ಚಿಕ್ಕದಾಗಿದ್ದರಿಂದ ನನಗೆ ಚಿಕ್ಕ ಮನೆ ಬೇಕು. Since we don't use this house, it can be sold. ಈ ಮನೆಯನ್ನು ನಾವು ಉಪಯೋಗಿಸದೇ ಇರುವುದರಿಂದ ಇದನ್ನು ಮಾರಬಹುದಾಗಿದೆ. Complex sentences using if, even if and provided. Give this letter to him if I don't return by 6 PM. ಒಂದು ವೇಳೆ ನಾನು ಸಂಜೆ 6 ಗಂಟೆಯೊಳಗೆ ಬರದಿದ್ದರೆ ಅಥವಾ ಮರಳಿ ಬರದಿದ್ದರೆ ಈ ಪತ್ರವನ್ನು ಅವನಿಗೆ ಕೊಡು. ಇದೇ ಸೆಂಟೆನ್ಸನ್ನು ಉಲ್ಟಾ ಮಾಡಿ ಇಫ್ಲಿಂದ ಸ್ಟಾರ್ಟ್ ಆಗೋ ಹಾಗೆ ಬರೀಬಹುದು. If you want to be happy, make others happy. ಒಂದು ವೇಳೆ ನೀನು ಸಂತೋಷವಾಗಿ ಇರಬೇಕೆಂದರೆ ಬೇರೆಯವರನ್ನು ಸಂತೋಷಪಡಿಸು. Return by Sunday if possible. ಇದು ಬರೀ if possible ಅಲ್ಲ, ಇದು if it is possible. ಒಂದು ವೇಳೆ ಸಾಧ್ಯವಾದರೆ ಭಾನುವಾರದ ಒಳಗೆ ಮರಳಿ ಬಾ. You get entry provided you are in time. ಸಮಯಕ್ಕೆ ಸರಿಯಾಗಿ ನೀನಿಲ್ಲಿದ್ದರೆ ನೀನು ಪ್ರವೇಶವನ್ನು ಪಡೆಯುತ್ತೀಯಾ. You can get this job provided you know data analysis. ನೀನು ಡೇಟಾ ಅನಾಲಿಸಿಸ್ ತಿಳಿದಿದ್ದರೆ ಈ ನೌಕರಿಯನ್ನು ನೀನು ಪಡೆಯಬಹುದು ಅಥವಾ ಪಡೆಯಲು ಸಾಧ್ಯ. ಇದೇ ವಾಕ್ಯವನ್ನು ಹೀಗೂ ಹೇಳಬಹುದು. You can get this job if you know data analysis. ಒಂದು ವೇಳೆ ಡೇಟಾ ಅನಾಲಿಸಿಸ್ ನಿನಗೆ ತಿಳಿದಿದ್ದರೆ ಈ ನೌಕರಿಯನ್ನು ನೀನು ಪಡೆಯಬಹುದು.
Even if you are not qualified, you can get this job by bribing.
Even if you are not qualified ಅಂದರೆ
ನೀನು ಅರ್ಹನಲ್ಲದಿದ್ದರೂ ಲಂಚ ಕೊಟ್ಟು ನೀನು ಈ ಜಾಬನ್ನು ಪಡೆಯಬಹುದು.
ಈ ವಿಡಿಯೋದಲ್ಲಿ ಇಷ್ಟು ಸಾಕು ಅನಿಸುತ್ತೆ. ಇಲ್ಲಿರುವ ಎಲ್ಲ ವಾಕ್ಯಗಳನ್ನು ಬರೆದಿಟ್ಕೊಂಡು ಕನ್ನಡದಲ್ಲಿ ಅವುಗಳ ಅರ್ಥವನ್ನು ಚೆನ್ನಾಗಿ ಕಲಿತು ಅದೇ ತರಹ ಬೇರೆ ಬೇರೆ ವಾಕ್ಯಗಳನ್ನು ಮಾಡಲಿಕ್ಕೆ ನೀವು ಕಲೀರಿ. ನಿಮ್ಮ ಕಲಿಕೆಯ ಬಗ್ಗೆ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಈಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.